ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಚಾನೆಲ್ನ ವಿಡಿಯೋಗಳಿಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದಲ್ಲಿ ಸ್ನೇಹಿತರೆ, ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋದಲ್ಲಿ ಒಂದನೇ ತಾರೀಕಿನಲ್ಲಿ ಜನಿಸಿದವರ ಸಂಪೂರ್ಣವಾದಂತಹ ಜೀವನದ ರಹಸ್ಯದ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸ್ನೇಹಿತರೆ, ವಿಡಿಯೋವನ್ನು ಪ್ರಾರಂಭದಿಂದ ಅಂತ್ಯಭಾಗದವರೆಗೂ ಕೊನೆಯವರೆಗೂ ತಪ್ಪದೆ ಈ ವಿಡಿಯೋವನ್ನು ನೋಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಪ್ರತಿ ಎಲ್ಲ ಜ್ಯೋತಿಷ್ಯದ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದನೇ ತಾರೀಕಿನಲ್ಲಿ ನಂಬರ್ ಒಂದರಲ್ಲಿ ಜನಿಸಿದವರ ಸಂಪೂರ್ಣವಾದಂತಹ ವಿಸ್ತೃತ ವಿವರಣೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ವ್ಯಕ್ತಿತ್ವ ಮತ್ತು ನಿಮ್ಮ ಸ್ವಭಾವ. ನೀವು ಸೂರ್ಯನ ಪ್ರಭಾವದಿಂದ ಧೈರ್ಯ, ಆತ್ಮವಿಶ್ವಾಸ, ದೃಢ ನಂಬಿಕೆ ನಿಮ್ಮ ಪ್ರಮುಖ ಲಕ್ಷಣವಾಗಿದೆ. ನೀವು ಯಾವಾಗಲೂ ಮುನ್ನಡೆಸುವ ನಿಮ್ಮ ಗುಣ ಎಲ್ಲರನ್ನೂ ಇಷ್ಟವಾಗಲಿದೆ. ಅನುಸರಿಸುವವರಿಗಿಂತ ಆಜ್ಞಾಪಿಸುವವರು ನಿಮಗೆ ಜಾಸ್ತಿ ಹಾಗೂ ಅಹಂಕಾರ ಸ್ವಲ್ಪ ನಿಮಗೆ ಹೆಚ್ಚಾಗಿರುತ್ತದೆ. ಅದನ್ನು ನಿಯಂತ್ರಿಸಿದರೆ ನೀವು ಎಲ್ಲರಿಂದಲೂ ಗೌರವ ಪಡೆದುಕೊಳ್ಳುತ್ತೀರಿ. ಸ್ಪಷ್ಟವಾದ ಚಿಂತನೆ, ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ನಿಮ್ಮ ಶಕ್ತಿ ನಿಮ್ಮಲ್ಲಿರಲಿದೆ. ಸುಳ್ಳು, ಮೋಸ ಇವುಗಳನ್ನು ಸಹಿಸಲಾಗದೆ ಇರತಕ್ಕಂಥವರಾಗಿರುತ್ತೀರಿ ಮತ್ತು ನಿಮ್ಮ ವ್ಯಕ್ತಿತ್ವ ಎಲ್ಲರನ್ನು ಆಕರ್ಷಿಸುವಂತಹ ಒಂದು ವ್ಯಕ್ತಿತ್ವವಾಗಿರುತ್ತದೆ. ನಿಮ್ಮ ವೃತ್ತಿ ಉದ್ಯೋಗದ ವಿಚಾರವನ್ನು ನೋಡುವುದಾದರೆ ಸ್ನೇಹಿತರೆ, ಸರ್ಕಾರಿ ಉದ್ಯೋಗ, ರಾಜಕೀಯ, ಆಡಳಿತ, ಕಾನೂನು ಮತ್ತು ಬ್ಯಾಂಕಿಂಗ್, ಶಿಕ್ಷಣ, ವೈದ್ಯಕೀಯ ಸೇವೆ ಹಾಗೂ ಪೊಲೀಸ್ ಕ್ಷೇತ್ರದಲ್ಲಿ ನೀವು ಮಹತ್ವದ ಸಾಧನೆ ಮಾಡುವ ಶಕ್ತಿ ನಿಮ್ಮಲ್ಲಿರುತ್ತದೆ. ಈ ಒಂದು ಆಯ್ಕೆಗಳನ್ನು ನೀವು ಜೀವನದಲ್ಲಿ ಪಡೆದುಕೊಂಡಲ್ಲಿ ನೀವು ದೊಡ್ಡ ಮಟ್ಟಕ್ಕೆ ಏರುತ್ತೀರಿ. ಸೂರ್ಯನ ಪ್ರಭಾವದಿಂದ ನಿಮ್ಮ ಅಧಿಕಾರ, ಹುದ್ದೆ, ಪ್ರಭಾವ ಜೀವನದಲ್ಲಿ ಖಂಡಿತ ನಿಮಗೆ ಬರುತ್ತದೆ. ಸ್ವಂತ ವ್ಯವಹಾರ ನಡೆಸಿದರೂ ದೊಡ್ಡ ವ್ಯಕ್ತಿಯಾಗಿ ಸಮಾಜದಲ್ಲಿ ಯಶಸ್ಸು ನಿಮ್ಮತ್ತ ಕೈಬೀಸಿ ಬರುತ್ತದೆ. ನಿಮ್ಮ ನಿರ್ದೇಶಕರು, ಮ್ಯಾನೇಜರ್ಗಳು, ನಾಯಕರು ಆಗಿ ನೀವು ಕಾಣಿಸಿಕೊಳ್ಳುವವರೇ ಹೆಚ್ಚಾಗಿರುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ಕಠಿಣ ಪರಿಶ್ರಮ ಮಾಡಿದರೆ ದೊಡ್ಡ ಸ್ಥಾನಕ್ಕೆ ತಲುಪುವಂತ ಎಲ್ಲ ಲಕ್ಷಣ ಹಾಗೂ ನಿಮ್ಮಲ್ಲಿರುವಂತಹ ಒಂದು ಸಾಮರ್ಥ್ಯ ನಿಮ್ಮನ್ನೇ ವೃತ್ತಿ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಏರುವಂತಹ ಒಂದು ಯೋಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಹಣ, ಆರ್ಥಿಕ ಪರಿಸ್ಥಿತಿ. ಸ್ನೇಹಿತರೆ, ನೀವು ಹಣ ಸಂಪಾದಿಸುವ ಶಕ್ತಿಯವರಾದರೂ ದಾನಶೀಲತೆ ಹಾಗೂ ವೈಭವದ ಖರ್ಚುಗಳಿಂದ ಜಾಸ್ತಿ ಉಳಿಸಿಕೊಳ್ಳಲಾರಿರಿ. ಆದರೆ ಜೀವನದ ಕೊನೆಯಲ್ಲಿ ಸ್ಥಿರವಾದ ಆಸ್ತಿ, ಮನೆ, ಭೂಮಿ ಖಂಡಿತ ನಿಮಗೆ ಪ್ರಾಪ್ತಿಯಾಗುತ್ತದೆ. ಬಂಗಾರ, ಆಭರಣ, ಆಸ್ತಿ ಇವುಗಳ ಮೇಲೆ ಹೆಚ್ಚು ಆಸಕ್ತಿ ಹೊಂದಿದವರಾಗಿರುತ್ತೀರಿ. ಹೂಡಿಕೆಗಳಲ್ಲಿ ಎಚ್ಚರಿಕೆ ಮಾಡಿದರೆ ದೊಡ್ಡ ಶ್ರೀಮಂತಿಕೆ ಕೂಡ ನಿಮ್ಮತ್ತ ಕೈ ಬೀಸಿ ಬರುತ್ತದೆ. ನಿಮ್ಮ ಪ್ರೀತಿ, ದಾಂಪತ್ಯ ಜೀವನ.
ಪ್ರೀತಿಯಲ್ಲಿ ತೀವ್ರ ನಿಷ್ಠೆ, ಪ್ರಾಮಾಣಿಕತೆ, ಸಂಗಾತಿಗೆ ಹೆಚ್ಚು ಪ್ರೀತಿ ತೋರಿಸುತ್ತೀರಿ. ಆದರೆ ಕೆಲವೊಮ್ಮೆ ಹಠಾತ್ ಕೋಪದಿಂದ ಕಲಹಗಳು ಉಂಟಾಗುತ್ತದೆ. ಪರಸ್ಪರ ಗೌರವ, ಸಹನೆ ಬೆಳೆಸಿಕೊಂಡರೆ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ. ಸಂಗಾತಿಯಿಂದ ಹೆಚ್ಚಿನ ಗೌರವ ಮತ್ತು ಬೆಂಬಲಗಳು ನಿಮಗೆ ಸಿಗುತ್ತದೆ. ಮದುವೆಯಾದ ನಂತರ ನಿಮ್ಮ ಕುಟುಂಬದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ನೀವು ಕಾಣಿಸಿಕೊಳ್ಳುತ್ತೀರಿ. ಕುಟುಂಬ, ಸಾಮಾಜಿಕ ಜೀವನ. ಕುಟುಂಬದಲ್ಲಿ ನಿಮಗೆ ಹಿರಿಯರಿಗೆ ಗೌರವಗಳು, ಮಕ್ಕಳಿಗೆ ಮಮತೆ ತೋರಿಸುವವರಾಗಿರುತ್ತೀರಿ. ನಿಮ್ಮ ಮನೆತನದಲ್ಲಿ ಎಲ್ಲರ ನಿರ್ಧಾರಗಳನ್ನು ನೀವು ಪ್ರಭಾವಿಸುವವರಾಗಿರುತ್ತೀರಿ. ಸಮಾಜದಲ್ಲಿ ನಿಮ್ಮ ನಾಯಕತ್ವ ಸ್ಥಾನ, ಮಾನ, ಗೌರವ ನಿಮಗೆ ದೊರೆಯುತ್ತದೆ. ಸಮಾರಂಭಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ಕಾಣಿಸಿಕೊಳ್ಳುವಂತಹ ನೀವು ಯಶಸ್ಸನ್ನು ಹೊಂದುವವರಾಗಿರುತ್ತೀರಿ. ಆರೋಗ್ಯದ ವಿಚಾರವನ್ನು ನೋಡುವುದಾದರೆ ಸ್ನೇಹಿತರೆ, ರಕ್ತದ ಒತ್ತಡ, ಹೃದಯದ ಸಮಸ್ಯೆಗಳು, ಕಣ್ಣಿನ ತೊಂದರೆಗಳು, ತಲೆನೋವು ಇವುಗಳತ್ತ ಹೆಚ್ಚಿನ ಗಮನವನ್ನು ಕೊಡಬೇಕು. ಇವು ಹೆಚ್ಚಾಗಿ ನಿಮಗೆ ತೊಂದರೆಗಳನ್ನು ಕೊಡುತ್ತದೆ. ಕೋಪ, ಒತ್ತಡ ಹೆಚ್ಚಾದರೆ ಆರೋಗ್ಯ ಹಾಳಾಗುವಂತಹ ಸಾಧ್ಯತೆ ಹೆಚ್ಚು. ನಿಯಮಿತ ವ್ಯಾಯಾಮ, ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಇದನ್ನು ಸರಿಯಾದ ಸಮಯದಲ್ಲಿ ನೀವು ಮಾಡಿಕೊಂಡು ಬಂದಲ್ಲಿ ನಿಮ್ಮ ಆರೋಗ್ಯ ವೃದ್ಧಿಯಾಗಿ ದೀರ್ಘಾಯುಷಿಗಳಾಗುತ್ತೀರಿ. ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಸಮಯ ಕಳೆಯುವುದು ನಿಮಗೆ ಅತ್ಯಂತ ಶ್ರೇಷ್ಠ. ಜೀವನದ ಪ್ರಮುಖ ಹಂತಗಳು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ವಯಸ್ಸು ನಿಮ್ಮ ಜೀವನದಲ್ಲಿ ದೊಡ್ಡ ಅವಕಾಶಗಳು ಹಾಗೂ ಬದಲಾವಣೆಗಳನ್ನು ತಂದುಕೊಡುವಂತಹ ಒಂದು ವಯಸ್ಸಾಗಿರುತ್ತದೆ. ಮೂವತ್ತೇಳು, ನಲವತ್ತಾರು, ಐವತ್ತೈದನೇ ವಯಸ್ಸಿನಲ್ಲಿ ದೊಡ್ಡ ಯಶಸ್ಸುಗಳು ಪ್ರಾಪ್ತಿಯಾಗಿ ಗೌರವ, ಆರ್ಥಿಕ ಪ್ರಗತಿ ಹಾಗೂ ಅರವತ್ತನೇ ವಯಸ್ಸಿನ ನಂತರ ನಿಮಗೆ ಆಧ್ಯಾತ್ಮಿಕತೆ, ಧರ್ಮ, ಸಮಾಜ ಸೇವೆ ಕಡೆ ಹೆಚ್ಚು ಒಲವು ಮೂಡುವಂತಹ ಒಂದು ವಿಚಾರಗಳು ನಿಮ್ಮತ್ತ ಬರುತ್ತದೆ. ಇನ್ನು ಶುಭ ಮಾಹಿತಿಯನ್ನು ನೋಡುವುದಾದರೆ ಈ ಒಂದು ಶುಭ ದಿನ ನಿಮಗೆ ಭಾನುವಾರ. ಶುಭ ಸಂಖ್ಯೆಗಳು ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟು ನಿಮಗೆ ಶುಭ ಸಂಖ್ಯೆಗಳಾಗಿರುತ್ತದೆ. ನಿಮ್ಮ ಶುಭ ರತ್ನ ಮಾಣಿಕ್ಯ ರತ್ನ. ಶುಭ ಬಣ್ಣಗಳು ಕೆಂಪು, ಕಿತ್ತಳೆ, ಬಂಗಾರದ ಹಳದಿ ನಿಮಗೆ ಶುಭ ಬಣ್ಣಗಳಾಗಿದೆ. ಶುಭ ದೇವತೆ ಸೂರ್ಯನಾರಾಯಣ ದೇವತೆ. ಶುಭ ಮಂತ್ರ ಓಂ ಸೂರ್ಯಾಯ ನಮಃ. ಪರಿಹಾರಗಳು: ಪ್ರತಿದಿನ ನೀವು ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಭಾನುವಾರ ಉಪವಾಸ ಮಾಡಿದರೆ ನಿಮಗೆ ವಿಶೇಷವಾದಂತಹ ಒಂದು ಪುಣ್ಯ ಫಲ. ಅಹಂಕಾರ, ಕೋಪ ನಿಯಂತ್ರಿಸಿದರೆ ನೀವು ಯಶಸ್ಸು ಇನ್ನಷ್ಟು ನಿಮಗೆ ಖಚಿತವಾಗಿ ಬರುತ್ತದೆ. ಬಡವರಿಗೆ ಸಹಾಯ ಮಾಡಿ ಪಾಪಕ್ಷಯ ಹಾಗೂ ಪುಣ್ಯವೃದ್ಧಿಯನ್ನು ಮಾಡಿಕೊಳ್ಳಿ. ಹಿರಿಯರ ಆಶೀರ್ವಾದ ಪಡೆದರೆ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಕಡಿಮೆಯಾಗುತ್ತದೆ, ಪುಣ್ಯ ಲಭ್ಯವಾಗುತ್ತದೆ. ಸ್ನೇಹಿತರೆ, ಈ ಒಂದು ಒಂದನೇ ತಾರೀಕಿನಲ್ಲಿ ಜನಿಸಿದವರು ನೀವು ಜೀವನದಲ್ಲಿ ದೊಡ್ಡ ಅಧಿಕಾರ, ದೊಡ್ಡ ಹುದ್ದೆ, ದೊಡ್ಡ ಹೆಸರು, ದೊಡ್ಡ ಶ್ರೀಮಂತರಾಗಿ ಬ ಬದುಕುವ ಎಲ್ಲ ಯೋಗಗಳು ನಿಮ್ಮತ್ತ ಬರುತ್ತದೆ. ಆದರೆ ಎಲ್ಲವನ್ನು ಪಡೆಯುವವರೇ ನೀವಾಗಿರುತ್ತೀರಿ. ಸ್ವಲ್ಪ ಅಹಂಕಾರ, ಹಠ, ಕೋಪವನ್ನು ನೀವು ನಿಯಂತ್ರಿಸಿದರೆ ಸಮಾಜದಲ್ಲಿ ನೀವು ದೊಡ್ಡ ಶ್ರೇಷ್ಠ ನಾಯಕರಾಗಿ ಗುರುತಿಸಲ್ಪಡುವವರಾಗಿರುತ್ತೀರಿ. ಸ್ನೇಹಿತರೆ, ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತ ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶುಭವಾಗಲಿ.